ನಮಸ್ಕಾರ. ಈಗಷ್ಟೇ ರೋಣ ಅನ್ನೋ ಸಿನಿಮಾನ ನೋಡಿದೆ. ಒಂಥರ ಪೊಲಿಟಿಕಲ್ ಡ್ರಾಮಾ ಅಂತ ಹೇಳ್ಬೋದು. ತುಂಬ ಡಿಫ್ರೆಂಟ್ ಜಾನರು, ಡಿಫ್ರೆಂಟ್ ಸ್ಟೋರಿನ ಡೈರೆಕ್ಟ್ರು ತಗೊಂಡಿದ್ದಾರೆ. ಆ್ಯಂಡ್ ಅವರ ನಿರ್ದೇಶನದಲ್ಲಿ ಸಹ ಯಶಸ್ವಿಯಾಗಿದ್ದಾರೆ. ಆ್ಯಂಡ್ ಹೀರೋ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಇವರು ಹೊಸ್ದಾಗಿ ಬಂದಿದ್ದಾರೆ, ಹೊಸ್ದಾಗಿ ಆ್ಯಕ್ಟ್ ಮಾಡ್ತಿದ್ದಾರೆ ಅಂತ ಅನ್ಸಲ್ಲ. ಬೆಸ್ಟ್ ಪರ್ಫಾರ್ಮೆನ್ಸ್ ಅಂತ ಹೇಳ್ಬಹುದು. ಫೈಟ್ ಆಗ್ಬೋದು, ಇವನ್ ಪರ್ಫಾರ್ಮೆನ್ಸ್, ಆ್ಯಕ್ಟಿಂಗ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಆ್ಯಂಡ್ ಹೀರೋಯಿನ್ ಪ್ರಕೃತಿ ಅವರು ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹೊಸ ಟೀಮ್ ಅಂತ ಅನ್ಸಲ್ಲ. ಎಸ್ಪೆಷಲಿ ನನಗೆ ಸೆಕೆಂಡ್ ಹಾಫ್ ತುಂಬ ಚೆನ್ನಾಗಿ ಇಷ್ಟ ಆಯಿತು ನನಗೆ. ಈ ಥರ ಒಂಥರ ಟ್ವಿಸ್ಟು, ಟರ್ನ್ಸು, ಈವನ್ ಸಸ್ಪೆನ್ಸ್ ಕೂಡ ಇದೆ. ಈ ಥರ ಸಿನಿಮಾ ಜಾನರು ತುಂಬ ರೇರ್ ಬರೋದು, ಸೋಷಲ್ ಪೊಲಿಟಿಕಲ್ ಡ್ರಾಮಾ. ಸೊ ಈ ಒಂದು ಸಿನಿಮಾ ನೋಡಬೇಕು ಅನ್ಸಿದ್ರೆ ವೀಕೆಂಡ್ಸ್ ಆರಾಮಾಗಿ ಎಲ್ಲರೂ ಬಂದು ಆರಾಮಾಗಿ ಕೂತ್ಕೊಂಡು ನೋಡ್ಬೋದು. ಫ್ಯಾಮಿಲಿ ಪೂರ್ತಿ ಆರಾಮಾಗಿ ಕೂತು ನೋಡೋವಂಥ ಸಿನಿಮಾ. ಜೊತೆಗೆ ತುಂಬ ಒಳ್ಳೆ ಸೋಷಲ್ ಮೆಸೇಜ್ ಸಹ ಈ ಸಿನಿಮಾದಲ್ಲಿ ಇದೆ. ಸೊ ಇಡೀ ಸಿನಿಮಾ ಟೀಮ್ಗೆ ಆಲ್ the very best ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಇವಾಗ ಜಸ್ಟ್ ರೋಣ ಮೂವಿ ನೋಡ್ಕೊಂಬಂದ್ವಿ. ನನಗಂತೂ ತುಂಬ ಖುಷಿ ಆಯಿತು. ಆ್ಯಕ್ಟಿಂಗ್ ಅಂತೂ ಸೂಪರಾಗಿ ಮಾಡಿದ್ದಾರೆ. ನನಗಂತೂ ತುಂಬ ಖುಷಿ ಆಯಿತು. ಸೆವೆಂತ್ ಯಾರು ಮಿಸ್ ಮಾಡ್ದಲೇ ಥಿಯೇಟ್ರಿಗೆ ಬಂದೇ ನೋಡಬೇಕು. ಸೆವೆಂತ್ ರಿಲೀಸ್ ಆಗ್ತಾ ಇದೆ. Thank you.
ಅಲ್ಲಿ ಒಂದು ರಾಜಕೀಯಕ್ಕೋಸ್ಕರ, ಒಂದು ಸೀಟಿಗೋಸ್ಕರ ಎಷ್ಟು ಜನಕ್ಕನ್ನ ಹೇಗೆ ಜನನ ನೋಡ್ಕೋತಾರೆ. I mean, ದುಡ್ಡುಗೋಸ್ಕರನೇ ಆಲ್ಮೋಸ್ಟ್ ಮಾಡೋದು ಎಲ್ಲರೂ. ಅದು ಆ, ನಾವು ಜನರಿಗೆ ಹೆಲ್ಪ್ ಮಾಡ್ಬೇಕಂತ ಮಾಡಲ್ಲ, ದುಡ್ಡು ಬರುತ್ತೆ, ಸೊ ಅವ್ರನ್ನ ಹಾಳು ಮಾಡಿ ಆದರೂ ತುಳಿಬೇಕು ಅಂತ ಅಂದ್ಕೊಂಡು ನಾವು ಗೆಲ್ಬೇಕಂತ ಮಾಡ್ತಿದ್ದಾರೆ. ಸೊ ಅದನ್ನ ಎಲ್ರಿಗೂ ತೋರಿಸ್ಕೊಟ್ಟಿದ್ದಾರೆ. ಇವಾಗಾದರೂ ಅರ್ಥ ಮಾಡಿಕೊಂಡು ನಮ್ಮ ಜನಗಳು ಏನು ಪೊಲಿಟಿಷಿಯನ್ ಅಂತ ಅಂತಾರೋ ಅದರಿಂದ ಸ್ವಲ್ಪ ಜನಗಳಿಗೆ ಹೆಲ್ಪ್ ಮಾಡೋಕ್ಕೆ ಟ್ರೈ ಮಾಡಿ. Thank you. ಆ ಮೂವಿ ಇಷ್ಟ ಆಯಿತು.